ಚೊಚ್ಚಲ ಬಸರಿನ ಮಗಳ ಬೊಂಕಿಯ ಬುತ್ತಿ ಕೊಡಕ ಬಂದ ತವರವರ. ಚೊಚ್ಚಲ ಬಸರಿನ ಮಗಳ ಬೊಂಕಿಯ ಬುತ್ತಿ ಕೊಡಕ ಬಂದ ತವರವರ. ಹೊಡೆದೈತಿ ಅಡ್ಡ ಮಳಿ ತುಂಬಿದ ಹೀವಳಿ, ಹ್ಯಾಂಗ ದಾಟಬೇಕ ಪರಿವಾರ. ತಲಿ ಮೇಲೆ ತುಂಬಿದ ಬುಟ್ಟಿ, ಕಾಲ ಮುಳ್ಳು ಕಂಡ ಪಟ್ಟಿ, ಮಳೆಯಾಗ ನೆಂದು ಬಿಸಿಲಾಗ ಬೆಂದು ಬಂದವರ. ತಲಿ ಮೇಲೆ ತುಂಬಿದ ಬುಟ್ಟಿ, ಕಾಲ ಮುಳ್ಳು ಕಂಡ ಪಟ್ಟಿ, ಮಳೆಯಾಗ ನೆಂದು ಬಿಸಿಲಾಗ ಬೆಂದು ಬಂದವರ. ಹೊಳಿಯವ್ವ ಹಾದಿ ಬಿಡ ಮಾಡ ಬ್ಯಾಡ ತಡ, ಮಗಳ ಮಾರಿನವ ನೋಡವರ. ಹೋದ ವಾರ ಬಂದ ಬಳಿಗಾರ ತಂದ ಸುದ್ದಿನಾರ, ಅಲ್ಲಿ ಬಳಿ ತೊಡಿಶಾರ ನಮ್ಮ ಮಗಳಿಗೆ. ತೊಡಿಶಾರ ಮಗಳಿಗೆ ಹೊಸ ಸೀರೆ ಉಡಿಸಿ ಮಲ್ಲಿಗೀರಿ, ಮತ್ತೆ ಎತ್ತ್ಯಾರ ಹಾರತಿ ಬೆಳಗ್ಗೆ. ಉಡಿಯ ತುಂಬಿರೆ ನೀವು ಉಡಿರಾಜ ಮುಖಿಯಳಿಗೆ, ಸಡಗರದಿ ನಾರಿ ಮಣಿಯಾರೇ ಸೋಬಾನವೇ. ಓ ಓ ಹೈಸ ಹೈಸ ಓ ಹೈಸ ಹೈಸ. ಕರಳ ಬಳಿಯ ಕುಡಿಯೋ ಒಡಲಗ ಹೊತ್ತು ನಿಂತಳ ಮಗಳ ತವರವರ ಬಂದೇವಾ. ಓ ಹೈಸ ಹೈಸ. ಕಲಸಿದನ್ನ ಮಡಕಿ ಕಾಳು, ಮೊಸರು ಬುತ್ತಿ, ತಂಬಳ ಖಾರ, ಉಪ್ಪಿಟ್ಟು ಪಿಟ್ಟು ದೋಸೆ ಪಡ್ಡು, ಕೋಡ್ಬಳೆ ಕಚ್ಚಿಕಾಯಿ. ತುಂಬಿದ ಹೆಡಗಿ ಹೊತ್ತ ತಂದೇವ, ಏ ಬಾಲೆ ನಿನ್ನ ಬೊಂಕಿ ಬುತ್ತಿ ತಂದೇವ. ತುಂಬಿದ ಹೆಡಗಿ ಹೊತ್ತ ತಂದೇವ, ಏ ಬಾಲೆ ನಿನ್ನ ಬೊಂಕಿ ಬುತ್ತಿ ತಂದೇವ. ಮಸಲಿಂಡಿ, ಮೆಂತೆ ದಿಂಡಿ, ಅಗಸಿ ಶೇಂಗಾ ಗುರಳ ಚಟ್ನಿ, ಹಾಗಲಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ. ತುಂಬಿದ ಹೆಡಗಿ ಹೊತ್ತ ತಂದೇವ, ಏ ಬಾಲೆ ನಿನ್ನ ಬೊಂಕಿ ಬುತ್ತಿ ತಂದೇವ. ತುಂಬಿದ ಹೆಡಗಿ ಹೊತ್ತ ತಂದೇವ, ಏ ಬಾಲೆ ನಿನ್ನ ಬೊಂಕಿ ಬುತ್ತಿ ತಂದೇವ. ಶಿವನೇ ನಮಃ, ದೇವಾರ ಬಂದಾವ ಬನ್ನೀರೋ. ಗುರುವೇ ನಮಃ, ರೇವಣಗೆ ಶರಣೆನ್ನೀರೋ.